ಅದಕ್ಕೆ ಹಬ್ಬ ಶ್ರೀ ಬೀ ಔಟ್ ಸೋರ್ಸಿಂಗ್ ಮಾಡ್ತಾ ಇದ್ದಾರಲ್ಲ ರಿಕವರಿಗೆ ಔಟ್ಸೋರ್ಸಿಂಗ್ ಮಾಡಿ ರಿಕವರ್ ಮಾಡ್ತಾ ಇದ್ದ ರಿಕವರಿ ಕಳಿಸ್ತಾ ಇದ್ದರು ಇದನ್ನು ಬ್ಯಾನ್ ಮಾಡ್ತಕ್ಕಂಥದ್ದು ಮಾಡಬೇಕು ಅದಕ್ಕೆ ಒಂದು ಕಾನೂನು ಮಾಡ್ತಾ ಆ ಕಾನೂನು ಮಾಡಿ ಇಂಥವೆಲ್ಲನೂ ಕೂಡ ಯಾವ ಯಾವ ಇಲ್ಲೀಗಲ್ಲಾಗಿ ಇದ್ದಾವೆ ಇಲ್ಲೀಗಲ್ಲಾಗಿ ವಸ್ ವಸೂಲಿ ಮಾಡ್ತಕ್ಕಂಥ

ವಸೂಲು ಮಾಡಲಿಕ್ಕೆ ಹೋಗೋದು ಆಮೇಲೆ ಸೀಜ್ ಮಾಡೋದು ಬೀಗ ಹಾಕೋದು ಇವೆಲ್ಲ ಬಿಟ್ಟು ಹೋಗ್ತಕ್ಕಂಥದ್ದು ಇಂಥವನ್ನೆಲ್ಲ ಬಲತ್ಕಾರ ಮಾಡೋದರಿಂದ ತಾನೇ ಅವರೆಲ್ಲ ಹೋಗೋದು ಇವನ್ನೆಲ್ಲ ನಿಲ್ಲಿಸಲಿಕ್ಕೆ ಇವೆಲ್ಲ ಕಾನೂನು ಇಷ್ಟು ಇನ್ಸಿಡೆಂಟ್ ಆಗಿರೋ ಹಿನ್ನೆಲೆಯಲ್ಲಿ ಎಷ್ಟು ಕಂಪ್ನಿ ವಿರುದ್ಧ ಕೇಸ್ ದಾಖಲಾಗಿದೆ ಸರ್ ಏನು ಕ್ರಮ ಆಗಿದೆ ಈಗ ಅಲ್ಲೇ ಏಳು ಕೇಸ್ಗಳು ಆಗಿದಾವೆ ಇಲ್ಲಿವರೆಗೆ ಇವರ ಕೇಸ್ ಸರ್ ಅವ್ರ ಮೇಲೆ ಏನು ಕ್ರಮ ಆಗಿದೆ ಕ್ರಮ ಆಗಿದೆ ಈಗ ಏಳು ಕೇಸ್ ದೂರು ದಾಖಲಾಗಿದ್ದಾವಲ್ಲ ಸರ್ ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ ಅಂದ್ರೆ ಪೊಲೀಸ್ ಪವರ್ ಇಲ್ವಾ ಅಥವಾ ಯಾವ ರೀತಿ ಅಂತ ಅದಕ್ಕೆ ಕಾನೂನು ಮಾಡ್ತಾ ಈ ಕಾನೂನು ಮಾಡಿ ಕಠಿಣವಾಗಿ ಸ್ಟಿಂಜೆಂಟ್ ಲಾ ಮಾಡ್ತಾ ಇದ್ದೀವಿ ಕ್ಲೋಸ್

ಬ್ಯಾಂಕ್ನಲ್ಲಿ ಸಾಲ ತಗೊಂಡಿರ್ತಾರೆ ಅವ್ರಿಗೆಲ್ಲ ಎಂತದು ಮನ್ನಾ ಮಾಡಿಬಿಡೋರು ರೇಟ್ ಆಫ್ ಮಾಡ್ಬಿಡ್ತಾರೆ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟು ಕೂಡ ಕಡಿಮೆ ಇರ್ತದೆ ಮೂರು ಎರಡು ಪರ್ಸೆಂಟು ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟ್ ಇರ್ತದೆ ಇರ್ತದೆ ಸೊ ಇವ್ರಿಗೆ ಇರೋದಿಲ್ಲ ಯೂ ಇರೋದಿಲ್ಲ ಇಪ್ಪತ್ತು ಇಪ್ಪತ್ತು ಪರ್ಸೆಂಟು ಇಪ್ಪತ್ತ್ನಾಲ್ಕು ಪರ್ಸೆಂಟು ಇಪ್ಪತ್ತೈದು ಪರ್ಸೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟ್ ಹಿಂಗೆ ವಸೂಲ್ ಮಾಡ್ತಾ ಇರ್ತಾರೆ ಆಮೇಲೆ ಇದ್ದ ಈಗ ಈ ದಾಮ್ರ ಅಂತ ಒಂದು ಪ್ರಿನ್ಸಿಪಲ್ ಇದೆ ಪುಟ್ ಪಟ್ಟ ಅಂತ ಆ ಕಾನೂನು ಇದೆ ಆ ಕಾನೂನು ಪ್ರಕಾರ ಅಸಲಿಗಿಂತ ಬಡ್ಡಿ ಜಾಸ್ತಿ ವಸೂಲು ಮಾಡಬಾರದು ಅಂತ ಅದ್ರ ನಾಲ್ಕು ಸಾವಿರ ಏಳು ಸಾವಿರ ಅಸಲು ತಗೊಂಡಿದ್ರೆ ಬಡ್ಡಿಯಲ್ಲಿ ಎರಡು ಸಾವಿರಕ್ಕಿಂತ ಜಾಸ್ತಿ ಆಗ್ತಲ್ಲ ಸರ್ಥ್ಯ ಎಲ್ರ ಮೇಲೂ ಕ್ರಮ ಎರಡು ಮಾಡಿ ಎರಡು ಮಾಡ್ತೀವಿ ಕಿರುಕುಳ ಕೊಟ್ಟವರು ಕಿರ್ಕುಳೆಷ್ಟು ಈಗ ನಿಮಗೆ ವೈಕೇರಿಯಸ್ ಲೇಬ್ರಿಟಿ ಗೊತ್ತಾ ನಿಮಗೆ ಲಾಪ್ ಟಾಡ್ಸ್ನಲ್ಲಿ ವೈಕೇರಿಯಸ್ ಲೇಬ್ರಿಟಿ ಅಂತ ಇದೆ ಹಾಗೆ ಡ್ರೈವರ್ ಆಕ್ಸಿಡೆಂಟ್ ಮಾಡಿದ್ರೆ ಆ ಕಾರ್ನ ಓನರ್ ಇದ್ದಾನಲ್ಲ ಅವನು ಈ ಸಾಲ್ಸು ವಿಲ್ ಬಿ ಹೆಲ್ಡ್ ರೆಸ್ಪಾನ್ಸಿಬಲ್ ಇಮ್ಮಿಡಿಯೇಟಾಗಿ ಮಾಡ್ತೀವಿ ಅದು ಈಗ ಅವರು ಲಾ ಮಾಡಿದ ತಕ್ಷಣ ಮಾಡಿದ ತಕ್ಷಣ ಕ್ಯಾಬಿನೆಟ್ ತಗೋಬಹುದು ಕ್ಯಾಬಿನೆಟ್ ಮುಂದೆ ಮಂಚ ಆಮೇಲೆ ಪೂರ್ಣ ಮಾಡಿ ನಿಲ್ಸಕ್ಕೆ ಹೋಗಲ್ಲ ನಾವು ಯಾಕಂತಂದ್ರೆ ಸಿ ಸೊಸೈಟಿನಲ್ಲಿ ಬ್ಯಾಂಕ್ನಲ್ಲೇ ಸಾಲ ತಗೊಳಕ್ಕಾಗ ಎಲ್ಲರೂ ಬ್ಯಾಂಕ್ನಲ್ಲೇ ಸಾಲ ಸಿಗೋದಿಲ್ಲ ಸೊ ಅದಕ್ಕೋಸ್ಕರ ಇವೆಲ್ಲ ನಾನ್ ಬ್ಯಾಂಕಿಂಗ್ ಲೆಂಡಿಂಗ್ ಸೊ ನಿಲ್ಸಕ್ಕೆ ಆಗಲ್ಲ ನಾವು ಮಾಡಬೇಕಲ್ಲ ರೆಗ್ಯುಲೇಟ್ ಮಾಡದೆ ಹೋದ್ರೆ ಈ ಬಾರದರ್ಶಕರಿಗೆ ತೊಂದರೆ ಆಗ್ತದಲ್ಲ ಅನ್ಯಾಯ ಆಗ್ತದಲ್ಲ